ಎಂಗ ಧೃತರಾಷ್ಟ್ರನ ಮಕ್ಕೋಳಿ ಹೇಳುವ ಭೇದ ಭಾವದಿಂದಲೇ ಮಾಡ್ತಾ ಇಪ್ಪದು. ಹಸ್ತಿನಾವತಿಯ ಪ್ರಜೆಗಳ ಮನಸ್ಸಲ್ಲಿಯೂ ರಜ ರಜ ವ್ಯತ್ಯಾಸ ಬಪ್ಪಲು ಶುರುವಾತು. ಅಷ್ಟರವರೆಗೆ ಹೆಂಗೆ ಹೋ ನಾಳೆ ಎಂಗಳ ರಕ್ಷಣೆ ಮಾಡಿ ಕಾದము, ಎಂಗುಗ ಅರಸಾಯ ಕಾದము, ಹೀಗೆ ಗೌರವಲ್ಲಿಯನ್ನ ಕಾಣ್ತಾ ಇತ್ತಿದ್ದವು. ಆದರೆ ಯಾವಾಗ ಪಾಂಡವರು ಬಂದು ಇಲ್ಲಿಗೆ ಸೇರಿದವು, ಆಮೇಲೆ ಪ್ರಜೆಗಳ ಅಭಿಪ್ರಾಯಲ್ಲೂ ರಜ ರಜ ವ್ಯತ್ಯಾಸ ಹಪ್ಪದಂಗೋ ಕಂಡು ಬಂತು. ಪಾಂಡವರ ಕುರಿತಾದ ಒಂದು ಪ್ರೀತಿ ಒಲುಮೆ. ಕಾರಣ ಎಂಥದು? ಅಕಾಲಲ್ಲಿ ಅಪ್ಪನ ಕಳಕೊಂಡ ಮಕ್ಕಳು ಒಂದು ಸಮಯಕ್ಕೆ ಚಕ್ರವರ್ತಿಯಾಗಿ ಹಸ್ತಿನಾವತಿಯ ಅಧಿಕಾರವನ್ನು ಮುನ್ನಡೆಸಿದ ಪಾಂಡು ಎಂಗಳ ಅಪ್ಪಚ್ಚಿ ಶಾಪಗ್ರಸ್ತವಾದ ಮೇಲೆ ಎಲ್ಲ ಎಂಥದೂ ಬೇಡಾಳಿ ವೈರಾಗ್ಯಂದ ತ್ಯಾಗ ಮಾಡಿ ಹೆಂಡತಿಯ ಕಳ ಕಟ್ಟಿಕೊಂಡು ಕಾಡಿಂಗ ಹೋದು. ಅಪ್ಪಚ್ಚಿ ಒಳ್ಳೆಯವನೇಡ ಹೇಳುವುದ ನಾನು ಕೇಳಿದ್ದೆ. ಕ್ರಮ ಪ್ರಕಾರ ಅಧಿಕಾರ ನಡೆಸಿ ಪ್ರಜೆಗಳ ಹಾ ಸುಖ ಕಷ್ಟ ಇದಕ್ಕೆಲ್ಲ ಸಕಾಲಲ್ಲಿ ಬೇಕಾದ ಹಾಗೆ ಒದಗಿಕೊಂಡಿದ್ದವನು ಹೇಳುವುದರ ಕೇಳಿದ್ದೆ. ಹಾಗಾಗಿ ಅಂಥ ಪಾಂಡುವಿನ ಮಕ್ಕಳು ಈ ಕಾರಣದಿಂದ ಸಹಜವಾಗಿ ಅವಕ್ಕೆ ಇವರ ಮೇಲೆ ಒಂದು ಅನುಕಂಪ ಪ್ರೀತಿ ಹುಟ್ಟಿತ್ತು. ಆದರೆ ಇವಕ್ಕೆ ಎಂಗಳ ಮೇಲೆ ವಿರೋಧ, ಎಂಗಳ ನಾಶ ಮಾಡಲು ನೋಡುವುದು, ಪ್ರಜೋಗಕ್ಕೆ ಅವರ ಮೇಲೆ ಪ್ರೀತಿ ಅನುಕಂಪ ದಾಕ್ಷಿಣ್ಯ, ಇದು ನಾಳಂಗೆ ಹೆಂಗಕ್ಕು ಹುಟ್ಟಿದಾರಪ್ಪ ಹೆಂಗೋಗ ಬುದ್ಧಿ ತಿಳಿದಂದಿಂದ ಹೋ ನಾಳೆ ಅಣ್ಣ ಅರಸಯ್ಯವ ಅನ್ನೋ ಹಾಗೆ ಎಂಗಳ ಭಾರಿ ಗೌರವಲ್ಲಿ ಕಂಡಂತಹ ಪ್ರಜೆಗೋ ಈಗ ಪಾಂಡವರತ್ತ ಅವರ ಪ್ರೀತಿಯ ಹಂಚಿಗೊಂಬಲೆ ಮುಂದಾಯ್ದ ಉಳಿ ಅದರದರ ಒಪ್ಪಿಗೊಂಬಲೆ ಹೆಂಗಾಗುತ್ತು.